ವಿಕ್ಕಿ ಅಣ್ಣನ ಬಗ್ಗೆ ಯೋಚಿಸುತ್ತಿದ್ದ ನನ್ನ ಮೇಲೆ ನಿದ್ರಾದೇವಿ ಮುನಿಸಿಕೊಂಡಿದ್ದಳು. ಹಳೆಯ ನೆನಪುಗಳು ಹಾಗೆಯೇ ಕಣ್ಣ ಮುಂದೆ ಬಂದವು. ಪುಟ್ಟ, ಇನ್ನು ಸ್ವಲ್ಪ ದಿನದಲ್ಲೇ ನಿನ್ನ ಮದುವೆ ಇಟ್ಕೊಂಡು ನೀನು ಹೀಗೆ ಮಂಕಾಗಿ ಕೂತಿದ್ರೆ ಹೇಗೋ? ನಡಿ, ಆಗಿದ್ದು ಆಗೋಯ್ತು, ಅದನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇನ್ನು ನಿಮ್ಮ ಅಪ್ಪನಿಗೆ ತನಗೆ ಒಬ್ಬಳು ಮಗಳಿದ್ದಾಳೆ ಎನ್ನುವ ನೆನಪೇ ಇಲ್ಲ. ಹೀಗಿರುವಾಗ ನೀನು ಯಾಕೆ ಅವನ ಪ್ರೀತಿಗಾಗಿ ಆತೊರೆಯುವುದು? ಬಿಟ್ಟು ಬಿಡು ಮಗ, ನಿಮ್ಮ ತಂದೆ ಯಾವತ್ತೂ ಬದಲಾಗಲ್ಲ, ಶಾಂತವಾಗಿ ನುಡಿದರು ಲಕ್ಷ್ಮಿ. ಅಜ್ಜಿ ಪ್ಲೀಸ್, ಅಣ್ಣನನ್ನು ಕಳೆದುಕೊಂಡಿರುವ ನೋವೇ ಇನ್ನೂ ಮಾಸಿಲ್ಲ. ಆಗಿದ್ದು ನಾನು ಮಾತ್ರ ಹೇಗೆ ಮದುವೆ ಆಗಿ ಖುಷಿಯಾಗಿರಲಿ? ಇಲ್ಲ ಅಜ್ಜಿ, ನನ್ನಿಂದ ಇದು ಸಾಧ್ಯವಿಲ್ಲ. ದಯವಿಟ್ಟು ನೀವೇ ಅವರಿಗೆ ಫೋನ್ ಮಾಡಿ ಈ ಮದುವೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿ. ಮಗಳೇ, ನಂಗೆ ಗೊತ್ತು ಕಣೋ, ಗಗನ್ ಕಂಡ್ರೆ ನಿಂಗೆ ಎಷ್ಟು ಪ್ರೀತಿ ಇತ್ತು ಅಂತ. ಆದರೆ ಈಗ ಅವನು ಇಲ್ಲ ಅಲ್ವಾ? ಅಲ್ಲದೆ ಅವನು ಏನೇ ಮಾಡಿದ್ರೂ ಅದು ಕೇವಲ ನಿನ್ನ ಖುಷಿಗಾಗಿ. ಆಗಿರುವಾಗ ನೀನು ಹೀಗೆ ಮದುವೆ ಆಗಲ್ಲ ಅಂತ ಹಠ ಮಾಡಿದರೆ ಮೇಲಿರುವ ಅವನಿಗೂ ಕೂಡ ನೋವಾಗುತ್ತೆ ಅಲ್ವಾ? ಅರ್ಥ ಮಾಡ್ಕೋಕಂದ, ಈ ಮದುವೆ ನಡೆದ್ರೆ ನಾವು ಮಾತ್ರ ಅಲ್ಲ, ನಿನ್ನ ಅಣ್ಣ ಕೂಡ ಖುಷಿ ಪಡ್ತಾನೆ. ಮದುವೆಗೆ ಇನ್ನೂ ಟೈಮ್ ಇದೆ, ಸರಿಯಾಗಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಾ ಅಮೃತ. ನಮಗೆ ನೀನು ಖುಷಿನೇ ಮುಖ್ಯ ಕಂದ. ತಾತ ಪ್ಲೀಸ್, ನನಗೆ ಸ್ವಲ್ಪ ಟೈಮ್ ಕೊಡಿ ಎಂದವಳೆ ಅಲ್ಲಿಂದ ಎದ್ದು ತನ್ನ ರೂಮ್ ಸೇರಿಕೊಂಡಳು. ಏನನ್ನು ನಿರ್ಧರಿಸಿಕೊಂಡು ಬಂದು ಮದುವೆಗೆ ತನ್ನ ಒಪ್ಪಿಗೆಯನ್ನು ಸೂಚಿಸಿದಳು. ಇತ್ತ ಸಾನ್ನಿಧ್ಯಳ ನೆನಪಿನ ಬುತ್ತಿ ತೆರೆದಿತ್ತು. ಅಂದು ಅರ್ಜುನ್ ಅಣ್ಣನ ಆರನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಇಡೀ ಮನೆಯಲ್ಲಿ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿತ್ತು. ಕಾರಣ, ಅಪ್ಪ ಅಮ್ಮನ ಮದುವೆಯಾಗಿ ಐದು ವರ್ಷವಾಗಿದ್ದರೂ ಅವರಿಗೆ ಮಕ್ಕಳಾಗಿರಲಿಲ್ಲ. ಅಮ್ಮ ಮಾಡದ ಪೂಜೆಗಳಿಗಾಗಿ, ಕಟ್ಟಿದ ಹರಕೆಗಳಿಗಾಗಿ ಲೆಕ್ಕವಿರಲಿಲ್ಲ. ಎಲ್ಲ ತರಹದ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸಿದರು. ಅಲ್ಲಿ ಬಂದ ಉತ್ತರ ಮಾತ್ರ ಒಂದೇ, ತಾಯಿಯಾಗಲು ಯಾವುದೇ ತೊಂದರೆಗಳಿಲ್ಲ ಎನ್ನುವುದು. ಪ್ರತಿದಿನ ನೋವಿನಲ್ಲೇ ಕಾಲ ಕಳೆಯುತ್ತಿದ್ದ ಅಮ್ಮನನ್ನು ಕಂಡು ಮನೆಯವರೆಲ್ಲ ಕುಗ್ಗಿ ಹೋಗಿದ್ದರು. ಕಾರಣ, ಅಮ್ಮ ಸದಾ ಚೈತನ್ಯದ ಚಿಲುಮೆ, ಇಡೀ ಮನೆಯನ್ನು ಮನೆಯವರನ್ನು ಸದಾ ಲವಲವಿಕೆಯಿಂದ ಇರುವಂತೆ ನೋಡಿಕೊಳ್ಳುತ್ತಿದ್ದರಂತೆ. ಈಗಲೂ ಸಹ ಅಮ್ಮ ಹಾಗೆಯೇ ಇರುವುದು. ಅಂದು ಮನೆಗೆ ಅನಿರೀಕ್ಷಿತವಾಗಿ ಬಂದ ಗುರೂಜಿಯವರು ಹೇಳಿದಂತೆ ಕೃಷ್ಣನಿಗೆ ಹರಕೆ ಕಟ್ಟಿದ ಒಂದು ವರ್ಷದೊಳಗೆ ಜನಿಸಿದ ಮುದ್ದು ಕಂದ ನಮ್ಮ ಅರ್ಜುನಣ್ಣ. ಹಾಗಾಗಿ ಮನೆಯವರೆಲ್ಲರಿಗೂ ಅಣ್ಣನೆಂದರೆ ತುಂಬ ಪ್ರೀತಿ. ಬೆಳಗ್ಗೆ ಬೇಗ ಎದ್ದು ತಯಾರಾದವರೇ ಶ್ರೀಕೃಷ್ಣನ ದೇವಾಲಯಕ್ಕೆ ತೆರಳಿದೆವು. ಶ್ರೀಕೃಷ್ಣನ ವರಪ್ರಸಾದವೇ ಅಣ್ಣ. ಹಾಗಾಗಿ ಪ್ರತಿ ವರ್ಷ ಕೃಷ್ಣ ದೇವಾಲಯಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸುವುದು ರೂಢಿ. ಸುತ್ತಲೂ ಪಚ್ಚ ಹಸಿರಿನ ಕೂಡಿದ ತೋಟದ ಸಾಲುಗಳು, ದೇವಾಲಯದ ಮುಂದೆ ಸಣ್ಣದಾಗಿ ಹರಿಯುವ ಜರಿ, ಪುಟ್ಟ ಪುಟ್ಟ ಹೂವಿನ ಗಿಡಗಳಿಂದ ತುಂಬಿದ ಒಂದು ಸುಂದರ ಪುಟ್ಟ ಉದ್ಯಾನವನ. ಎಂಥವರ ಮನಸ್ಸನ್ನಾದರೂ ಸೋರೆಗೊಳ್ಳುವಂತಹ ದೇವಸ್ಥಾನದ ವಾಸ್ತುಶಿಲ್ಪ. ತನ್ನ ಪ್ರಶಾಂತತೆ ಹಾಗೂ ಮಂದಸ್ಮಿತ ಭಾವದಿಂದಲೇ ಭಕ್ತಾದಿಗಳನ್ನು ತನ್ನೊಳಗೆ ಸೆಳೆಯುವ ಕೃಷ್ಣನ ಮೂರ್ತಿ. ಆ ಭಾವನೆ ಒಂದು ಸೋಜಿಗ. ಅಂದು ಶುಕ್ರವಾರವಾದರೂ ಜನಸಂದಣಿ ಸ್ವಲ್ಪ ಮಟ್ಟಿಗೆ ವಿರಳವಾಗಿದ್ದರೂ ಪೂಜೆ ಮುಗಿಯುವುದರೊಳಗಾಗಿ ಅದಾಗಲೇ ಸುಮಾರು ಮಧ್ಯಾಹ್ನ ಆಗಿತ್ತು. ನಾನು ಅಣ್ಣ ಚಿರುನಯನ ಅಲ್ಲೇ ಇದ್ದ ಗಾರ್ಡನ್ ಬಳಿ ತೆರಳಿ ಆಟವಾಡುತ್ತಿದ್ದವರ ಗಮನವನ್ನು ಸೆಳೆದಿದ್ದು ಎಲ್ಲಿಂದಲೂ ಇಂಪಾಗಿ ಮೂಡಿ ಬರುತ್ತಿದ್ದ ಕೊಳಲಿನ ನಿನಾದ.
ನಾವು ಕೊಳಲಿನ ಶಬ್ದಕ್ಕೆ ಅರಸಿ ಆ ಸ್ಥಳವನ್ನು ತಲುಪುವ ಮುನ್ನವೇ ಇಡೀ ಚಕ್ರವರ್ತಿ ಪರಿವಾರವೇ ಅಲ್ಲಿ ನೆಲೆಸಿತ್ತು. ಪ್ರತಿಯೊಬ್ಬರು ಕೊಳಲಿನ ನಿನಾದವನ್ನು ಆಲಿಸುತ್ತಾ ಮೈಮರೆತರು. ಶ್ರೀಕೃಷ್ಣ ಕೊಳಲನ್ನು ನುಡಿಸುವಾಗ ಆ ನಾದವನ್ನು ಕೇಳಿ ತಲೆಯಾಡಿಸುವ ಗೋವುಗಳಂತೆ ಈ ಮುದ್ದು ಬಾಲಕನ ಕೊಳಲಿನ ನಾದಕ್ಕೆ ಕಣ್ಣು ಮುಚ್ಚಿ ಮಂತ್ರಮುಗ್ಧರಂತೆ ತಲೆಯಾಡಿಸುತ್ತಿದ್ದವು. ಅರ್ಜುನ್ ಅಣ್ಣನಿಗೆ ಒಂದು ಕ್ಷಣಕ್ಕೆ ಏನನಿಸುತ್ತು, ಸೀದಾ ಆ ಬಾಲಕನ ಬಳಿ ತೆರಳಿದವನೇ ಅಪ್ಪು ಎಂದು ಅವನನ್ನು ಅಪ್ಪಿಕೊಂಡು ಅಳಲಾರಂಭಿಸಿದರು. ಆ ಬಾಲಕನ ಪರಿಸ್ಥಿತಿಯು ಇದಕ್ಕೆ ಹೊರತಾಗಿರಲಿಲ್ಲ. ಇಬ್ಬರು ಸಹ ಅಳುತ್ತಲೇ ಇದ್ದರು. ಇದ್ದಕ್ಕಿದ್ದ ಹಾಗೆ ಕೊಳಲಿನ ನಾದ ನಿಂತಂತೆ ಭಾಸವಾಗಿ ಕಣ್ಣು ತೆರೆದ ಮನೆಯವರಿಗೆ ಅವರಿಬ್ಬರನ್ನು ನೋಡಿ ಹೇಗೆ ಪ್ರತಿಕ್ರಿಯಿಸಬೇಕು ತಿಳಿಯಲಿಲ್ಲ. ಅಣ್ಣ ಅಮ್ಮನ ಬಳಿ ಬಂದವರೇ, ಅಮ್ಮ ಪ್ಲೀಸ್ ಕಣಮ್ಮ, ಅಪ್ಪುನ ನಮ್ಮ ಜೊತೆ ನಮ್ಮ ಮನೆಗೆ ಕರೆದುಕೊಂಡು ಹೋಗೋಣ ಎಂದು ಒಂದೇ ಸಮನೆ ಹಠ ಮಾಡುತ್ತಿದ್ದರು. ಮನೆಯವರಿಗೂ ಒಂದು ಕ್ಷಣ ಹಾಗೆ ಅನಿಸಿದರೂ ವಾಸ್ತವ ಅದನ್ನು ಸತ್ಯವೆಂದು ಒಪ್ಪಿಕೊಳ್ಳಲು ಆಸ್ಪದ ನೀಡಲಿಲ್ಲ. ಅಪ್ಪ ಅಣ್ಣನ ಬಳಿ ಬಂದು, ಅರ್ಜುನ್, ಇವನು ಅಪ್ಪು ಅಲ್ಲ ಪುಟ್ಟ, ಅಪ್ಪು ಹಾಗೆ ಅವರ ಅಪ್ಪ ಅಮ್ಮ ನಮ್ಮನ್ನು ಆಗಲಿ ತುಂಬ ವರ್ಷಗಳೇ ಆಗಿವೆ ಎಂದು ಹೇಳಿ ಎಷ್ಟೇ ಸಮಾಧಾನ ಮಾಡಲು ಪ್ರಯತ್ನಿಸಿದರೂ ಪ್ರಯೋಜನವಾಗಲಿಲ್ಲ. ಅಣ್ಣನ ಅಳುವು ಸಹ ನಿಲ್ಲಲಿಲ್ಲ. ಮಾವ ಅರ್ಚಕರ ಬಳಿ ತೆರಳಿ ಆ ಮಗುವಿನ ಬಗ್ಗೆ ವಿಚಾರಿಸಿದಾಗ ಅವರು, ಇವನು ನನ್ನ ಮೊಮ್ಮಗ, ನನ್ನ ಮಗನ ಮಗ, ಹುಟ್ಟುವಾಗಲೇ ತಾಯಿಯನ್ನು ಕಳೆದುಕೊಂಡ, ಅಪ್ಪ ಕೂಡ ಇಲ್ಲ, ಹಾಗಾಗಿ ನಾನೇ ಇವನನ್ನು ಬೆಳೆಸುತ್ತಿದ್ದೇನೆ ಎಂದು ಹೇಳಿದಾಗ ಅಣ್ಣನ ದುಃಖ ಮತ್ತಷ್ಟು ಜಾಸ್ತಿ ಆಯಿತು. ಅವನನ್ನು ಸಮಾಧಾನಿಸುವ ಪರಿತಿಳಿಯದೆ ಅಮ್ಮ ಕೂಡ ಅವನ ಜೊತೆಯೇ ಕಣ್ಣೀರು ಹಾಕಲಾರಂಭಿಸಿದ್ದರು. ಮಾವ ಪುರೋಹಿತರ ಮುಂದೆ ಕೈ ಮುಗಿದು, ನಿಮ್ಮ ಅಭ್ಯಂತರವೇನು ಇಲ್ಲವೆಂದರೆ ನಾವೇ ಈ ಹುಡುಗನನ್ನು ಸಾಕುತ್ತೇವೆ, ನಮ್ಮ ಜೊತೆ ಕಳುಹಿಸಿಕೊಡಿ ಎಂದು ಬೇಡಿಕೊಂಡಾಗ ಮೊದಲು ನಿರಾಕರಿಸಿದ ಅರ್ಚಕರು, ತಿಂಗಳಿಗೊಮ್ಮೆ ನನ್ನ ಮೊಮ್ಮಗನನ್ನು ಇಲ್ಲಿಗೆ ಕರೆದುಕೊಂಡು ಬರಬೇಕು, ನನಗೆ ಅವನನ್ನು ನೋಡಬೇಕು ಎನಿಸಿದಾಗ ಅವನನ್ನು ಕಾಣಲು ಅವಕಾಶ ಮಾಡಿಕೊಡಬೇಕು ಎನ್ನುವ ಷರತ್ತಿನ ಮೇಲೆ ಆ ಹುಡುಗನನ್ನು ನಮ್ಮ ಜೊತೆ ಕಳುಹಿಸಿಕೊಟ್ಟರು. ಆ ಹುಡುಗ ತನ್ನ ತಾತನನ್ನು ಬಿಟ್ಟು ನಾನು ಎಲ್ಲಿಗೂ ಬರುವುದಿಲ್ಲ ಎಂದು ಹಠ ಮಾಡಿದಾಗ ಅಮ್ಮ ಅವನ ಮನವೊಲಿಸಿ ನಮ್ಮ ಜೊತೆ ಬರುವಂತೆ ಮಾಡಿದರು. ಆಗ ಅರ್ಜುನ್ ಅಣ್ಣನಿಗೆ ಆದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವನಂತೂ ಕುಣಿದು ಕುಪ್ಪಳಿಸುತ್ತಿದ್ದ. ಎಲ್ಲರೂ ಖುಷಿಯಿಂದಲೇ ಮನೆಯನ್ನು ತಲುಪಿದೆವು. ಬಹುಶಃ ಅಂದೇ ಆ ಅರ್ಚಕರು ಸತ್ಯವನ್ನು ಮರೆಮಾಚದೆ ಎಲ್ಲವನ್ನು ಹೇಳಿದರೆ ಕತ್ತಲ ಕೋಣೆಯಲ್ಲಿ ಹುದುಗಿಸಿಟ್ಟಿದ್ದ ಅದೆಷ್ಟೋ ಸತ್ಯಗಳು ಹೊರಬರುತ್ತಿದ್ದವೇನೋ. ಆದರೆ ವಿಧಿಲಿಖಿತ ಏನಿದೆಯೋ ಬಲ್ಲವರ್ಯಾರು? ಅವನಿಗೆ ವಿಕ್ರಮ್ ಎಂದು ಅರ್ಜುನ್ ಅಣ್ಣನೇ ನಾಮಕರಣ ಮಾಡಿದ. ಮೊದಮೊದಲು ಎಲ್ಲರೊಂದಿಗೆ ಬೆರೆಯಲು ಹಿಂದೇಟು ಹಾಕುತ್ತಿದ್ದ ವಿಕ್ರಮಣ್ಣ ದಿನಗಳು ಕಳೆಯುತ್ತಲೇ ಎಲ್ಲರೊಂದಿಗೆ ಪ್ರೀತಿಯಿಂದ ಮಾತನಾಡಲು ಶುರು ಮಾಡಿದ. ಜೊತೆಗೆ ಮನೆಯವರ ನೆಚ್ಚಿನ ಮಗನಾಗಿ ಬಿಟ್ಟಿದ್ದ.
ನಮ್ಮ ಪ್ರತಿದಿನದ ಮುಂಜಾವು ಆರಂಭವಾಗುತ್ತಿದ್ದಿದ್ದು ಹಾಗೆಯೇ ಅಂತ್ಯವಾಗುತ್ತಿದ್ದಿದ್ದು ಅಣ್ಣನ ಕೊಳಲಿನ ನಾದದಿಂದಲೇ. ಓದಿನಲ್ಲಿ ತುಂಬಾ ಆಸಕ್ತಿ ಹೊಂದಿದ್ದ ವಿಕ್ರಮ್ ಅಣ್ಣನಿಗೆ ಅಕ್ಷರಾಭ್ಯಾಸ ಮಾಡಿಸುವುದು ಕಷ್ಟದ ಕೆಲಸವಾಗಿರಲಿಲ್ಲ. ನೇರವಾಗಿ ಐದನೇ ತರಗತಿ ಪರೀಕ್ಷೆ ತೇರ್ಗಡೆಗೊಂಡ ವಿಕ್ರಮ್ ಅಣ್ಣನನ್ನು ಆರನೇ ತರಗತಿ ನಾವು ಓದುತ್ತಿದ್ದ ಶಾಲೆಗೆ ಸೇರಿಸಿದರು. ಪ್ರತಿದಿನವೂ ನಮ್ಮನ್ನು ಶಾಲೆಗೆ ಕರೆದುಕೊಂಡು ಹೋಗುವುದು, ಹಾಗೆಯೇ ಶಾಲೆ ಮುಗಿದ ತಕ್ಷಣ ವಾಪಸ್ ಕರೆದುಕೊಂಡು ಬರುತ್ತಿದ್ದಿದ್ದು ತಾತನೇ. ಶಾಲೆಯಿಂದ ಬರುವಾಗ ಪ್ರತಿದಿನ ತಾತ ನಮಗೆ ಏನಾದರೂ ತಿಂಡಿ ಕೊಡಿಸುತ್ತಿದ್ದರು. ಹಾಗೆಯೇ ನಮ್ಮ ಕೈಯಿಂದಲೇ ಅಲ್ಲೇ ಸಾಲುಗಟ್ಟಿ ಕುಳಿತುಕೊಳ್ಳುತ್ತಿದ್ದ ಅನಾಥರಿಗೆ ತಿಂಡಿ ಕೊಡಿಸುತ್ತಿದ್ದರು. ಹಾಗೆಲ್ಲ ಕೇಳಿದಾಗ ಹಸಿದವರಿಗೆ ಅನ್ನ ನೀಡುವುದು, ಕೈಲಾಗದೇ ಇರುವವರಿಗೆ ಸಹಾಯ ಮಾಡುವುದು ಮನುಜ ಧರ್ಮ ಎಂದು ಹೇಳುತ್ತಿದ್ದರು. ಆದರೆ ಆಗ ನಮಗೆ ಅದು ಅಷ್ಟಾಗಿ ಅರ್ಥವಾಗುತ್ತಿರಲಿಲ್ಲವಾದರೂ ಏನೋ ಒಂದು ತೆರನಾದ ಸಂತೋಷವಾಗುತ್ತಿತ್ತು. ಅವರ ಮೊಗದಲ್ಲಿನ ಸಂತೋಷ ನೋಡುವುದೇ ನಮಗೆ ಆನಂದ. ಆದರೆ ಈಗ ಅರ್ಥವಾಗುತ್ತಿದೆ, ತಾತ ಯಾಕೆ ಆ ಪುಟ್ಟ ವಯಸ್ಸಿನಲ್ಲಿ ನಮಗೆ ಸಹಾಯ ಮಾಡಬೇಕು ಎನ್ನುವ ಸಂಸ್ಕಾರ ಕಲಿಸಿದರು ಅಂತ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ಪುಟ್ಟ ಮಕ್ಕಳಿಗೆ ನಾವು ಆ ವಯಸ್ಸಿನಲ್ಲಿ ಏನನ್ನು ಹೇಳಿಕೊಡುತ್ತೇವೆ ಆ ಗುಣಗಳೇ ಕೊನೆಯವರೆಗೂ ಮಕ್ಕಳಲ್ಲಿ ಇರುತ್ತದೆ ಎನ್ನುವುದು. ಒಳ್ಳೆಯ ಗುಣಗಳನ್ನು ಕಲಿಸಿಕೊಟ್ಟರೆ ಮುಂದೆ ಅವರ ಭವಿಷ್ಯ ಮಾತ್ರ ಉಜ್ವಲವಾಗುತ್ತದೆ. ಸಮಾಜಕ್ಕೂ ಸಹ ಒಳ್ಳೆಯ ಪ್ರಜೆಗಳಾಗಿ ದೇಶದ ಅಭಿವೃದ್ಧಿಗೆ ಶ್ರಮಿಸುತ್ತಾರೆ. ಇಲ್ಲವಾದರೆ ಅವರೇ ಸಮಾಜಕ್ಕೆ ಕಂಟಕ ಪ್ರಾಯರಾಗುತ್ತಾರೆ. ಪಾಪ ಅಮ್ಮ ನಮಗಾಗಿ ತಿಂಡಿ ತಯಾರಿಸಿಡುತ್ತಿದ್ದರು. ಆದರೆ ನಾವು ಅದನ್ನು ತಿನ್ನದೆ ಹೋಮ್ವರ್ಕ್ ಮುಗಿಸಿ ಹಾಗೇ ಮಲಗಿಬಿಡುತ್ತಿದ್ದೆವು. ಇದೇ ಕಾರಣಕ್ಕೆ ದಿನವೂ ಅಪ್ಪ ತಾತನೊಂದಿಗೆ ಜಗಳವಾಡುತ್ತಿದ್ದರು. ಹಾಗೆಲ್ಲ ತಾತ ಸರಿ ಬಿಡು, ಇನ್ಮೇಲೆ ಅವರಿಗೆ ಏನು ಕೊಡಿಸಲ್ಲ ಅಂತ ಹೇಳುತ್ತಿದ್ದರಾದರೂ ಶಾಲೆಯಿಂದ ಕರೆದುಕೊಂಡು ಬರುವಾಗ ತಿಂಡಿ ಕೊಡಿಸದೇ ಇರುತ್ತಿರಲಿಲ್ಲ. ದಿನಗಳು ಹೀಗೆ ಸಾಗುತ್ತಲೇ ನಮ್ಮ ಮನೆಗೆ ಇನ್ನಿಬ್ಬರು ಮುದ್ದು ಕಂದಮ್ಮಗಳ ಸೇರ್ಪಡೆಯಾಯಿತು. ಅವರೇ ಚಂದನ ಹಾಗೂ ಚಂದ್ರಿಕಾ. ಚಂದನ ಹುಟ್ಟಿದ ಎರಡು ವರ್ಷಗಳ ನಂತರ ಹುಟ್ಟಿದ ಚಂದ್ರಿಕಾ ಆಗಮನ ಮನೆಗೆ ಸಂತೋಷವನ್ನು ದುಪ್ಪಟ್ಟು ಹೆಚ್ಚಾಗುವಂತೆ ಮಾಡಿತು. ಶಾಲೆಯಿಂದ ಬಂದವರೇ ಆ ಮುದ್ದು ಕಂದಮ್ಮಗಳ ಜೊತೆ ಆಡಲು ಕುಳಿತರೆ ಇಡೀ ಜಗತ್ತನ್ನೇ ಮರೆತು ಬಿಡುತ್ತಿದ್ದೆವು. ಹಾಗಾಗಿ ನಮ್ಮಗಳ ಹೋಮ್ವರ್ಕ್ಗಳನ್ನು ಅಮ್ಮ ಹಾಗೂ ಅತ್ತೆಯೇ ಮಾಡುತ್ತಿದ್ದರು. ಹಾಗಂತ ಓದಿನ ವಿಚಾರದಲ್ಲಿ ಯಾವುದೇ ರಾಜಿ ಇರುತ್ತಿರಲಿಲ್ಲ. ಪರೀಕ್ಷೆ ಬಂದರೆ ಸಾಕು ಅಮ್ಮ ದುರ್ಗಾದೇವಿ ಅವತಾರ ತಾಳುತ್ತಿದ್ದರು. ಹಾಗಾಗಿ ಅಮ್ಮ ಎಂದರೆ ನಮ್ಮೆಲ್ಲರಿಗೂ ಸ್ವಲ್ಪ ಭಯ. ಆ ಕಾರಣಕ್ಕಾಗಿ ನಾವು ಚೆನ್ನಾಗಿ ಓದುವುದನ್ನು ಅಭ್ಯಾಸ ಮಾಡಿಕೊಂಡೆವು. ಹಾಗಂತ ಅಮ್ಮ ಪರೀಕ್ಷೆಯಲ್ಲಿ ಇಷ್ಟೇ ಅಂಕ ಪಡೆಯಬೇಕು ಎಂದು ಎಂದಿಗೂ ಒತ್ತಡ ಹಾಕಿದವರಲ್ಲ. ಬದಲಿಗೆ ನಾವು ಏನನ್ನು ಓದುತ್ತೇವೆ ಆ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗಬೇಕು ಎನ್ನುತ್ತಿದ್ದರು. ಆದರೆ ಇಂದು ಜೀವನದ ಮೈಲ್ ಮೌಲ್ಯಗಳನ್ನು ಕಲಿಸಿಕೊಡಬೇಕಾದ ಶಿಕ್ಷಣ ಸಂಸ್ಥೆಗಳು ಕೇವಲ ಅಂಕಗಳಿಗೆ ಸೀಮಿತವಾಗಿವೆ. ಹೆಚ್ಚು ಹೆಚ್ಚು ಹಣ ಪಡೆಯುವ ವ್ಯಾಪಾರ ಕೇಂದ್ರಗಳಾಗಿವೆ. ಆಂಗ್ಲ ಭಾಷೆಯ ಮೇಲಿನ ಹುಚ್ಚು ವ್ಯಾಮೋಹಕ್ಕೆ ಒಳಗಾಗಿ ಮಕ್ಕಳ ಮೇಲೆ ಅತಿಯಾದ ಒತ್ತಡ ಹೇಳಿ ಇಂದು ಆ ಒತ್ತಡ ತಾಳಲಾರದೆ ಅದೆಷ್ಟೋ ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ಳುವ ಹಂತವನ್ನು ತಲುಪುವಂತೆ ಮಾಡಿವೆ. ಪೋಷಕರು ಸಹ ಇದಕ್ಕೆ ಹೊರತಾಗಿಲ್ಲ. ಮಕ್ಕಳ ಆಸೆ ಕನಸುಗಳಿಗೆ ಬೆಲೆ ನೀಡದೆ, ಅವರ ಮನಸ್ಸುಗಳನ್ನು ಅರ್ಥ ಮಾಡಿಕೊಳ್ಳದೆ, ನೀನು ಇಷ್ಟೇ ಅಂಕ ಪಡೆಯಬೇಕು, ಎಲ್ಲರಿಗಿಂತ ನೀನು ಶಾಲೆಗೆ ಮೊದಲು ಬರಬೇಕು ಎಂದು ಮಕ್ಕಳ ಮೇಲೆ ಒತ್ತಡ ಹೇರುತ್ತಲೇ ಇರುತ್ತಾರೆ. ಈ ವ್ಯವಸ್ಥೆ ಅದೆಂದು ಬದಲಾಗುವುದು? ವಿಕ್ರಮಣ್ಣ ಮೊದಲ ಬಾರಿಗೆ ನನ್ನನ್ನು ಪುಟ್ಟಮ್ಮ ಎಂದು ಕರೆಯಲು ಶುರು ಮಾಡಿದ. ಅಂದಿನಿಂದ ಮನೆಯವರೆಲ್ಲರೂ ಸಹ ನನ್ನನ್ನು ಪುಟ್ಟಮ್ಮ ಎಂದೇ ಕರೆಯುವುದು ಅಭ್ಯಾಸ ಮಾಡಿಕೊಂಡರು. ಈಗಿನ ದಿನಗಳಿಗೆ ಹೋಲಿಸಿಕೊಂಡರೆ ನಾವೆಲ್ಲರೂ ಮಕ್ಕಳಾಗಿ ಇದ್ದಿದ್ದರೆ ಎಷ್ಟು ಚೆನ್ನಾಗಿ ಇರುತ್ತಿತ್ತು ಎನಿಸುತ್ತದೆ. ಯಾವುದೇ ಜಂಜಾಟಗಳಿಲ್ಲ, ಸಮಯದ ಹಿಂದೆ ಓಡುವ ಅವಶ್ಯಕತೆಯೂ ಇರಲಿಲ್ಲ. ಆ ದಿನಗಳು ಕೇವಲ ಖುಷಿಯ ದಿನಗಳಾಗಿದ್ದವು. ಆದರೆ ಇಂದು ಎಲ್ಲರ ಮುಂದೆ ಖುಷಿಯಾಗಿರುವಂತೆ ನಟಿಸಬೇಕಾಗಿದೆ. ಒಮ್ಮೊಮ್ಮೆ ಅನಿಸಿದುಂಟು, ಈ ಕಾಲಚಕ್ರ ಯಾಕಿಷ್ಟು ಕ್ರೂರಿಯಾಗಿ ವರ್ತಿಸುತ್ತದೆ ಎಂದು. ಒಂದು ಕ್ಷಣದಲ್ಲಿ ಇದ್ದ ಖುಷಿ ಮತ್ತೊಂದು ಕ್ಷಣದಲ್ಲಿ ಇರುವುದಿಲ್ಲ. ಆದರೆ ನನ್ನ ಈ ಪ್ರಶ್ನೆಗೆ ಉತ್ತರಿಸುವವರ್ಯಾರು? ವಿಕ್ರಮ್ ಅಣ್ಣ ಮನೆಯವರೆಲ್ಲರಿಗೂ ಅಚ್ಚುಮೆಚ್ಚು. ಎಲ್ಲರೂ ಅಣ್ಣನನ್ನು ತುಂಬ ಪ್ರೀತಿಸುತ್ತಾರೆ. ಅಮ್ಮನಿಗಂತೂ ನಮ್ಮಿಬ್ಬರಿಗಿಂತ ವಿಕ್ರಮ್ ಅಣ್ಣ ಎಂದರೆ ಪ್ರಾಣ. ಈಗಿದ್ದು ಇಷ್ಟು ವರ್ಷವಿಲ್ಲದ ತನ್ನ ತಂದೆ ತಾಯಿಯ ನೆನಪು ಈಗ ಅಣ್ಣನಿಗೆ ಕಾಡುತ್ತಿರುವುದಾದರೂ ಯಾಕೆ? ಭವಿಷ್ಯ ಸಾಕಿದ ತಾಯಿ ಎಷ್ಟು ಪ್ರೀತಿ ತೋರಿದ್ರು ಒಂಬತ್ತು ತಿಂಗಳು ತನ್ನ ಒಡಲಿನಲ್ಲಿ ಹೊತ್ತು ವಿಧಿಗೆ ಸವಾಲೆಸೆದು ಮೃತ್ಯುವಿನ ಮನೆಯ ಬಾಗಿಲನ್ನು ತಟ್ಟಿ ತನ್ನ ಮುದ್ದಾದ ಕಂದನಿಗೆ ಜನ್ಮ ನೀಡಿ ಮನು ಮರುಜನ್ಮ ಪಡೆಯುವ ತಾಯಿಯ ಪ್ರೀತಿಗೆ ಸಮವಾದೀತೆ? ಖಂಡಿತ ಇಲ್ಲ. ಯಾರು ಎಷ್ಟೇ ಪ್ರೀತಿ ತೋರಿದ್ರೂ ಅದು ತನ್ನ ಹೆತ್ತಮ್ಮನ ಪ್ರೀತಿಗೆ ಎಂದಿಗೂ ಸಮವಾಗುವುದಿಲ್ಲ. ಹೇಗಾದರೂ ಮಾಡಿ ಅವರನ್ನು ಹುಡುಕಬೇಕು ಎಂದು ನಿರ್ಧರಿಸಿದವಳಿಗೆ ಎದುರಾದ ಮತ್ತೊಂದು ದೊಡ್ಡ ಸಮಸ್ಯೆ ಎಂದರೆ ಅಮ್ಮನನ್ನು ಇದಕ್ಕೆ ಒಪ್ಪಿಸುವುದು ಹೇಗೆ ಎನ್ನುವುದು. ಈ ವಿಷಯ ಏನಾದರೂ ಅಮ್ಮನಿಗೆ ತಿಳಿದರೆ ಅವರು ಖಂಡಿತ ಒಪ್ಪುವುದಿಲ್ಲ. ಇಡೀ ಮನೆಯನ್ನೇ ರಣರಂಗ ಮಾಡಿದರೂ ಆಶ್ಚರ್ಯವಿಲ್ಲ. ವಿಕ್ರಮ್ ಅಣ್ಣನನ್ನು ಬಿಟ್ಟಿರುವ ಶಕ್ತಿ ಅವರಿಗಿಲ್ಲ. ದೇವರೇ, ನೀನೇ ಇದಕ್ಕೆ ಏನಾದರೂ ಪರಿಹಾರ ಹುಡುಕಿಕೊಡು ಎಂದು ಕೈ ಮುಗಿದು ಹಿಂದೆ ಹೊರಗಿದ್ದವಳಿಗೆ ಕೇಳಿಸಿದ್ದು ನನ್ನುಸಿರಿನ ಇಂಪಾದ ಹೃದಯ ಬಡಿತ. ಅರೆ, ಇವರು ಹೇಗೆ ಇಲ್ಲಿಗೆ ಬಂದರು? ಯಾರಾದರೂ ನೋಡಿದರೆ? ಅಯ್ಯೋ ಗಣೇಶ! ರೀ, ನೀವು ಯಾವಾಗ ಇಲ್ಲಿಗೆ ಬಂದ್ರಿ? ಅಷ್ಟಕ್ಕೂ ನಾವು ಇವಾಗ ಎಲ್ಲಿದ್ದೀವಿ? ಇಷ್ಟೊತ್ತಿನಲ್ಲಿ ಇಲ್ಲಿಗೆ ಯಾಕ್ರಿ ಕರ್ಕೊಂಡು ಬಂದ್ರಿ? ಮನೆಯಲ್ಲಿ ಯಾರಾದರೂ ನೋಡಿದರೆ ಏನು ಮಾಡುವುದು? ನಡೀರಿ, ಮೊದಲು ಇಲ್ಲಿಂದ ಹೋಗೋಣ ಎಂದು ಒಂದೇ ಸಮನೆ ಸಾಲು ಸಾಲು ಪ್ರಶ್ನೆಗಳನ್ನು ಹೇಳುತ್ತಿದ್ದವಳ ಬಾಯಿಗೆ ಬೀಗ ಬಿದ್ದಿತ್ತು. ಹಾಗಂತ ನೀವು ಏನನ್ನೋ ಇಮ್ಯಾಜಿನ್ ಮಾಡ್ಕೊಂಬೇಡ್ರಿ. ಮತ ನಮ್ಮ ಹುಡುಗ ಭಾಳ ಡೀಸೆಂಟ್ ಇದ್ದಾನ. ಜಸ್ಟ್ ತನ್ನ ಕೈನ ಅವಳ ಬಾಯಿಗೆ ಅಡ್ಡ ಇಟ್ಟು ಬಾಯಿ ಮುಚ್ಚಿಸಿದ ಅಷ್ಟೆ. ಎಷ್ಟು ಒಳ್ಳೆಯವನು ಅಲ್ಲ ನಮ್ಮ ಹುಡುಗ. ಅಬ್ಬಾ ಡಾಕ್ಟ್ರೇ, ನಿಮ್ಮ ಪ್ರಶ್ನಾವಳಿಗಳು ಮುಗಿದ್ರೆ ನನಗೂ ಸ್ವಲ್ಪ ಮಾತಾಡೋಕೆ ಅವಕಾಶ ಮಾಡಿಕೊಡ್ತೀರಾ? ಅವನ ಆ ಕೋರಿಕೆಯ ದನಿಗೆ ಕರಗಿ ಹೋಯಿತು ಹುಡುಗಿಯ ಮನಸ್ಸು. ಸರಿ, ಅದೇನು ಹೇಳಿ ಎಂದು ಬೇಸರದಲ್ಲಿ ನುಡಿದವಳ ಹಣೆಗೆ ಮೃದುವಾಗಿ ಚುಂಬಿಸಿದ.
ಹಾಗೆಯೇ ಅವನ ಎದೆಗೊರಗಿದವಳ ಮನಸ್ಸಿನಲ್ಲಿ ದೊಡ್ಡ ಕೋಲಾಹಲವೇ ಎದ್ದಿತ್ತು. ಆದರೆ ಅದನ್ನು ತನ್ನವನ ಮುಂದೆ ಹೇಳಿ ಅವನಿಗೆ ನೋವು ಕೊಡಲು ಆಕೆಗೆ ಇಷ್ಟವಿರಲಿಲ್ಲ. ಏನಾಯಿತು ಮುದ್ದು, ಯಾಕಿಷ್ಟು ಆತಂಕ, ಬೇಜಾರು? ನನ್ನ ಹತ್ರ ಹೇಳ್ಕೊ, ಯಾಕಿಷ್ಟು ಅಂಜಿಕೆ? ಅದೇನೇ ಇರಲಿ, ನಿನ್ನ ಜೊತೆ ಯಾವಾಗಲೂ ನಾನಿರ್ತೀನಿ ಎಂದವನ ಮಾತಿಗೆ ತನ್ನ ಅಪ್ಪುಗೆಯನ್ನು ಮತ್ತಷ್ಟು ಬಿಗಿಗೊಳಿಸಿದಳು ಸಾನ್ನಿಧ್ಯ. ಮುದ್ದು, ಇಲ್ಲಿ ನೋಡು, ನಾನೇನು ನಿಂಗೆ ಒತ್ತಾಯ ಮಾಡಲ್ಲ, ಆದರೆ ಪ್ಲೀಸ್ ಕಣೆ, ನೀನು ಈ ರೀತಿ ಇದ್ದರೆ ಅದನ್ನು ನೋಡೋಕೆ ನನ್ನ ಕೈಲಿ ಆಗಲ್ಲ. ಸಮಸ್ಯೆ ಸಾವಿರ ಬರಲಿ, ಒಟ್ಟಿಗೆ ಎದುರಿಸೋಣ. ಅದು ಬಿಟ್ಟು ನೀನು ಹೀಗೆ ಬೇಜಾರು ಮಾಡ್ಕೊಂಡಿದ್ರೆ ನನಗೂ ಕಷ್ಟ ಆಗುತ್ತೆ. ನಿನ್ನ ಚಿಂತೆಗಳೆಲ್ಲವನ್ನು ಬದಿಗೊತ್ತಿ ನನಗೋಸ್ಕರ ಒಂದೇ ಒಂದು ಸಲ ನಗು ಪ್ಲೀಸ್. ನೀನು ನನ್ನ ಮುದ್ದು ಅಲ್ವಾ, ನನ್ನ ಬಂಗಾರಿ ಅಲ್ವಾ, ಪ್ಲೀಸ್ ಎಂದು ಅತಿ ಪ್ರೀತಿಯಿಂದ ಮುಗ್ಧತನದಿಂದ ಕೇಳಿದವನ ಮಾತಿಗೆ ಸೋತ ಸಾನು ಸಣ್ಣದಾಗಿ ನಗುವ ಅರಳಿಸಿದಳು. ಅವಳ ನಗುವನ್ನು ಕಂಡವನ ಮನಸ್ಸಿಗೆ ಏನೋ ಸಮಾಧಾನ. ರೀ, ನೀವು ಯಾಕೆ ಇಷ್ಟು ನನ್ನ ಪ್ರೀತಿ ಮಾಡ್ತೀರಾ? ಅಚಾನಕ್ಕಾಗಿ ಬಂದ ಪ್ರಶ್ನೆಗೆ ಅವಳದೇ ರೀತಿಯಲ್ಲಿ ಉತ್ತರಿಸಿದ. ಯಾಕಂದರೆ ನನ್ನುಸಿರೇ ನೀನು, ನನ್ನುಸಿರಿನಲ್ಲದೆ ಮತ್ಯಾರನ್ನು ಪ್ರೀತಿಸಲಿ ನಾನು? ಅವನ ಈ ನಿಷ್ಕಲ್ಮಶ ಪ್ರೀತಿಯ ಪರಿಗೆ ಪದೇ ಪದೇ ಸೋಲುತ್ತಿತ್ತು ಆಕೆಯ ಪುಟ್ಟ ಹೃದಯ. ರೀ, ನೀವು ಯಾವಾಗ ಬಂದ್ರಿ? ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದಿದ್ದು ನನ್ನ? ಅಲ್ಲ, ನನ್ನ ಮಡಿಲಿನಲ್ಲಿ ಅಣ್ಣ ಮಲಗಿದ್ದ ಅಲ್ವಾ, ಅವನೆಲ್ಲಿ? ಯಪ್ಪ, ಅದೆಷ್ಟು ಅಂತ ಪ್ರಶ್ನೆ ಕೇಳ್ತೀಯಮ್ಮ, ಯಾವಾಗಲೂ ಬರೀ ಇದೇ ಆಯಿತು. ಬಹುಶಃ ನಮ್ಮ ಅತ್ತೆ ನಿನ್ನ ಯಾವುದೋ ಪ್ರಶ್ನಾವಳಿ ಕಾಲದಲ್ಲಿ ಎತ್ತಿರಬೇಕು ಅನಿಸುತ್ತೆ ಎಂದವನ ಮಾತಿಗೆ ಹುಸಿ ಮುನಿಸು ತೋರುತ್ತಾ ಎದ್ದು ನಿಂತವಳನ್ನು ಹಿಂದೆಯಿಂದ ಅಪ್ಪಿ ಅವಳ ಭುಜದ ಮೇಲೆ ತನ್ನ ಗಲ್ಲವನ್ನಿರಿಸಿ ಕೋಪಾನ ಎಂದವನ ಮಾತಿಗೆ ಹಾಗೇನೂ ಇಲ್ಲ, ನಾನು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿ ಮೊದಲು ಎಂದಳು. ಸರಿ, ಹೇಳ್ತೀನಿ ಕೇಳು. ಹೇಳಿ. ನನ್ನ ಹುಡುಗಿಗಂತೂ ನನ್ನ ನೆನಪೇ ಆಗಲ್ಲ. ಯಾವಾಗಲೂ ಮನೆ ಮನೆಯವರು ಅಂತ ಅವರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಅದು ಬಿಟ್ಟರೆ ಆಸ್ಪತ್ರೆ, ಇಲ್ಲ ಅಂದರೆ ಮಕ್ಕಳ ಬಗ್ಗೆ. ಅವಳಿಗೋಸ್ಕರ ಇಲ್ಲೊಂದು ಬಡಪಾಯಿ ಜೀವ ಕಾಯ್ತಿದೆ ಅನ್ನೋದೇ ನೆನಪಿರಲ್ಲ. ಅದಕ್ಕೆ ನಾನೇ ನನ್ನ ಹುಡುಗಿ ಜೊತೆ ಮಾತಾಡಬೇಕು ಅಂತ ನಿನ್ನ ರೂಮ್ಗೆ ಹೋದೆ. ಆದರೆ ಅಲ್ಲಿ ನೀನೇ ಇರಲಿಲ್ಲ. ಅರ್ಜುನ್ ರೂಮ್ನಲ್ಲಿ ಇರ್ತೀಯಾ ಅಂತ ಅಲ್ಲಿಗೆ ಹೋದರೆ ಅಲ್ಲೂ ಇರಲಿಲ್ಲ. ಹಾಗೆ ಎಲ್ಲ ಕಡೆ ಹುಡುಕ್ತಾ ಹುಡುಕ್ತಾ ಟೆರೆಸ್ಗೆ ಬಂದೆ. ನೀನು ನೋಡಿದರೆ ಇಹದ ಪರಿವೇ ಇಲ್ಲದೆ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದವಳ ಹಾಗೆ ಏನನ್ನು ಯೋಚನೆ ಮಾಡ್ತಿದ್ದೆ. ನಿಮ್ಮ ಅಣ್ಣ ಒಳ್ಳೆ ಕುಂಭಕರ್ಣನ ಹಾಗೆ ನಿನ್ನ ಮಡಿಲಿನಲ್ಲಿ ಮಲಗಿದ್ದ. ನೋಡಿ ನೋಡಿ ನನ್ನ ಅಣ್ಣನಿಗೆ ನೀವೇನು ಹೇಳೋ ಹಾಗಿಲ್ಲ. ಸರಿ ಸರಿ ಮೇಡಮ್, ಕೋಪ ಮಾಡ್ಕೊಂಬಿಡಿ. ನಿಮ್ಮ ಅಣ್ಣ ಕುಂಭಕರ್ಣನ ಹಾಗೆ ಅಲ್ಲ, ಪುಟ್ಟ ಕಂದಮ್ಮನ ಹಾಗೆ ನಿಮ್ಮ ಮಡಿಲಿನಲ್ಲಿ ಮಲಗಿದ್ರು. ಕೆಳಗೆ ಅರ್ಜುನ್ ಮಲಗಿದ್ದ. ಅರ್ಜುನ್ ಪಕ್ಕ ವಿಕ್ರಮ್ನ ಮಲಗಿಸಿದೆ. ಆದರೆ ನಿಂಗೆ ಮಾತ್ರ ಅದ್ಯಾವುದು ಗೊತ್ತಾಗಲಿಲ್ಲ. ನಂಗೂ ನೋಡಿ ನೋಡಿ ಸಾಕಾಗಿ ಕೊನೆಗೆ ಇಲ್ಲಿಗೆ ಎತ್ತಾಕೊಂಡು ಬಂದೆ ಎಂದು ಎಲ್ಲವನ್ನು ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದವನನ್ನು ಕಂಡು ಮುದ್ದು ಹೆಚ್ಚಾಗಿತ್ತು ಹುಡುಗಿಗೆ. ಅವನ ಮುಖವನ್ನು ತನ್ನ ಅಂಗೈನಲ್ಲಿರಿಸಿದವಳೆ ಅವನ ಹಣೆಗೆ ಚುಂಬಿಸಿ ಕ್ಷಮಿಸಿ ಎಂದಳು ಮುದ್ದಾಗಿ.
ಅವಳನ್ನು ಬರಸೆಳೆದವನೇ ಜೊತೆಯಾಗಿಯೇ ಹೆಜ್ಜೆ ಬೆಸೆದು ಅವಳಿಗಾಗಿ ತಂದಿದ್ದ ಐಸ್ ಕ್ರೀಮನ್ನು ಅವಳ ಮುಂದಿಟ್ಟಿದ್ದ. ಹುಡುಗಿ ಫುಲ್ ಖುಷ್. Thank you ಎಂದವಳೇ ತನ್ನ ಪಾಡಿಗೆ ತಾನು ಐಸ್ ಕ್ರೀಮ್ ತಿನ್ನಲಾರಂಭಿಸಿದಳು. ಪಾಪ ಹುಡುಗ ಅವಳನ್ನು ಹಾಗೆ ನೋಡುತ್ತಾ ಕಳೆದೇ ಹೋದ. ಹಲೋ ಮೇಡಮ್, ನೀವು ಒಬ್ಬರೇ ಅಲ್ಲ ಇಲ್ಲಿರೋದು, ಸ್ವಲ್ಪ ಈ ಬಡಪಾಯಿ ಕಡೆ ದೃಷ್ಟಿ ಹರಿಸಬಾರ್ದೆ? ಏಯ್ ಹೋಗೋ, ನಿಂಗೆ ಗೊತ್ತು ತಾನೆ ನೈಟ್ ಟೈಮಲ್ಲಿ ಹೀಗೆ ಬೆಟ್ಟದ ಮೇಲೆ ಕುಳಿತು ನಕ್ಷತ್ರವನ್ನು ಎಣಿಸುತ್ತಾ ಐಸ್ ಕ್ರೀಮ್ ತಿನ್ನೋದು ಅಂದರೆ ನನಗೆ ಎಷ್ಟು ಇಷ್ಟ ಅಂತ. ತರಬೇಕಾದ್ರೆ ಎರಡು ಐಸ್ ಕ್ರೀಮ್ ತಂದಿದ್ರೆ ಆಗ್ತಿತ್ತಪ್ಪ, ಅದು ಬಿಟ್ಟು ಒಂದೇ ಒಂದು ತಂದಿದ್ದೀಯಾ ಕಂಜೂಸ್. ಹೋ ಮಹಾರಾಣಿಯವರೇ, ಸ್ವಲ್ಪ ಸಮಾಧಾನ. ಈ ಮಧ್ಯರಾತ್ರಿಯಲ್ಲಿ ಏನು ನಿಮ್ಮ ಮಾವ ಅಂಗಡಿ ಇಟ್ಟಿರ್ತಾರೆ ಅನ್ಕೊಂಡ್ರಾ? ನಮ್ಮ ಮಾವ ಯಾಕೆ ಇಡಬೇಕು, ಅವರ ಮಗ ಇಲ್ವಾ ಎಂದವಳು ಅವನನ್ನು ಕೆಣಕಿಸಿ ಕಣ್ಣು ಹೊಡೆದಳು. ಅಪ್ಪಣೆ ಮಹಾರಾಣಿಯವರೇ, ನಿಮಗಾಗಿ ಇನ್ನೂ ಅದೇನೇನು ಕೆಲಸ ಮಾಡಬೇಕೋ ಏನೋ. ಸರಿ ನಡಿ, ಮನೆಗೆ ಹೋಗೋಣ, ಆಗಲೇ ತುಂಬ ತಡ ಆಯಿತು. ಅರೆ ಇಷ್ಟು ಬೇಗನಾ? ಬೇಡ ರೀ ಪ್ಲೀಸ್, ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಪ್ಲೀಸ್. ಅಯ್ಯೋ ಮುದ್ದು, ಟೈಮ್ ನೋಡಿದ್ಯಾ? ಆಗಲೇ ಮಧ್ಯರಾತ್ರಿ ಆಯಿತು, ಬಾರಮ್ಮ ಹೋಗೋಣ. ಪ್ಲೀಸ್ ರೀ, ಅರ್ಧ ಗಂಟೆ ಪ್ಲೀಸ್, ಮತ್ತೆ ಮನೆಗೆ ಹೋದರೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಅಯ್ಯೋ ಮುದ್ದು, ಜೀವನ ಪೂರ್ತಿ ನನ್ನ ಜೊತೆನೇ ಇರ್ತೀಯ ಅಲ್ವಾ? ಹೌದು, ಆದರೆ ಪ್ಲೀಸ್ ಇಲ್ಲ ಅನ್ಬೇಡಿ, ಅರ್ಧ ಗಂಟೆ ಅಷ್ಟೆ. ಹೀಗೆ ನಿಮ್ಮ ಎದೆಗೊರಗಿ ನಕ್ಷತ್ರನ ಕಣ್ತುಂಬಿಸಿಕೊಳ್ಳುವ ಆಸೆ. ಅವಳು ಇಷ್ಟು ಮುದ್ದು ಮುದ್ದಾಗಿ ಕೇಳಿದರೆ ಪಾಪ ನಮ್ಮ ಹುಡುಗ ಹೇಗೆ ತಾನೇ ಇಲ್ಲ ಅಂತಾನೆ. ಅವಳನ್ನು ತನ್ನ ಎದೆಗೊರಗಿಸಿಕೊಂಡವನೇ ಮತ್ತಷ್ಟು ಬಿಗಿಯಾಗಿ ಅಪ್ಪಿ, ಮುದ್ದು ಏನೇ ವಿಷಯ ಇದ್ದರೂ ನನ್ನ ಹತ್ತಿರ ಹೇಳು, ಸುಮ್ಮನೆ ಮನಸ್ಸಿನಲ್ಲಿ ಇಟ್ಕೊಂಡು ಒಬ್ಬಳೇ ಕೊರಗಬೇಡ. ಇಲ್ಲ ರೀ, ಇನ್ಮೇಲೆ ಈ ಥರ ಎಲ್ಲ ಮಾಡಲ್ಲ. That's like a good girl. ಸರಿ ಬಾ, ಮನೆಗೆ ಹೋಗೋಣ, ಥಂಡಿ ಗಾಳಿ ಬೇರೆ, ಮೊದಲೇ ನಿಂಗೆ ಆಗಲ್ಲ ಎಂದವನೇ ಬೆಳದಿಂಗಳ ಹುಣ್ಣಿಮೆ ರಾತ್ರಿಯಲ್ಲಿ ತಂಪಾದ ಗಾಳಿ ಬೀಸುತ್ತಿರಲು ತನ್ನವಳ ಜೊತೆ ಹೆಜ್ಜೆ ಬೆಸೆದು ಇಬ್ಬರು ಮನೆ ಸೇರಿದರು. ಅವಳನ್ನು ರೂಮಿನಲ್ಲಿ ಮಲಗಿಸಿದವನೇ, ಬೆಳಗ್ಗೆ ಬೇಗ ಎದ್ದು ರೆಡಿಯಾಗು, ನಿನಗೆ ಒಂದು ಸರ್ಪ್ರೈಸ್ ಇದೆ. ಸರ್ಪ್ರೈಸಾ ಎಂದು ಇಷ್ಟು ಅಗಲ ಬಾಯಿ ತೆರೆದವಳ ಬಾಯಿ ಮುಚ್ಚಿಸಿ, ಸೊಳ್ಳೆ ನೊಣ ಹೋದ್ರೆ ಕಷ್ಟ, ಬಾಯಿ ಮುಚ್ಚಮ್ಮ. ರೀ, ಆ ಸರ್ಪ್ರೈಸ್ ಏನು ಅಂತ ಈಗಲೇ ಹೇಳ್ರಿ. ಲೇ ಮೆಂಟ್ಲು, ಸರ್ಪ್ರೈಸ್ ಅಂತ ಹೇಳಿದೆ ತಾನೆ, ಈಗಲೇ ಹೇಳಿದರೆ ಅದು ಸರ್ಪ್ರೈಸ್ ಹೇಗೆ ಆಗುತ್ತೆ? ಜಾಸ್ತಿ ಯೋಚನೆ ಮಾಡದೆ ಸುಮ್ಮನೆ ಆರಾಮಾಗಿ ಮಲಗು, ಬೆಳಗ್ಗೆ ಬಂದು ಕರ್ಕೊಂಡು ಹೋಗ್ತೀನಿ ಎಂದೇಳಿ ಅವಳ ಹಣೆಗೆ ಚುಂಬಿಸಿ ಹೊರಗೆ ಬಂದವನು ಎದುರಿಗಿದ್ದವರನ್ನು ನೋಡಿ ತಲೆ ತಿರುಗಿ ಬೀಳುವುದೊಂದೇ ಬಾಕಿ.
ಡ್ಯಾ ಡ್ಯಾಡ್ ನೀವು ಇಷ್ಟೊತ್ತಿನಲ್ಲಿ ಇಲ್ಲಿ ಯಾಕೆ ಯಾಕೆ ಡ್ಯಾಡ್? ನೀವಿನ್ನೂ ಮಲಗಿರಲಿಲ್ವಾ? ಇಲ್ಲಪ್ಪ, ಮಲಗಿದ್ದೆ. ಯಾಕೋ ಬಾಯಾರಿಕೆ ಆಗ್ತಿತ್ತು, ಅದಕ್ಕೆ ನೀರು ಕುಡಿಯೋಣ ಅಂತ ಎದ್ದು ಬಂದೆ. ಯಾಕೆ ಡ್ಯಾಡ್, ಅಮ್ಮ ರೂಮಿನಲ್ಲಿ ನೀರಿಟ್ಟಿರಲಿಲ್ವಾ? ನಿಮ್ಮ ಅಮ್ಮ ಏನೋ ಇಟ್ಟಿದ್ರು, ಆದರೆ ಖಾಲಿಯಾಗಿತ್ತು, ಅದಕ್ಕೆ ಕಿಚನ್ಗೆ ಬಂದೆ. ಸಾನು ರೂಮಿನಲ್ಲಿ ಇನ್ನೂ ಲೈಟ್ ಆನ್ ಆಗಿತ್ತು ಅಲ್ವಾ, ಹಾಗೆ ಮಾತನಾಡಿಸಿಕೊಂಡು ಹೋಗೋಣ ಅಂತ ಬಂದೆ. ಅದು ಸರಿ, ತಾವು ಇಲ್ಲೇನು ಮಾಡ್ತಿದ್ದೀರಾ? ಎಲ್ಲಿಗೆ ಹೋಗಿತ್ತು ಸವಾರಿ? ಸವಾರಿನ? ಹಾಗೇನೂ ಇಲ್ಲ ಡ್ಯಾಡ್, ನಾನು ಜಸ್ಟ್ ಈಗ ತಾನೇ ಮನೆಗೆ ಬಂದೆ. ಸಾನು ಇನ್ನೂ ಓದ್ತಿದ್ಲು ಅಲ್ವಾ, ಅದಕ್ಕೆ ಮಾತನಾಡಿಸಿಕೊಂಡು ಹೋಗೋಣ ಅಂತ ಬಂದೆ ಅಷ್ಟೆ ಡ್ಯಾಡ್. ಸರಿ ಡ್ಯಾಡ್, ನನಗೆ ತುಂಬ ನಿದ್ದೆ ಬರ್ತಿದೆ, ನಾನು ಹೋಗಿ ರೆಸ್ಟ್ ಮಾಡ್ತೀನಿ, ನೀವು ಹೋಗಿ ಮಲಗಿ ಡ್ಯಾಡ್. ಗುಡ್ ನೈಟ್ ಡ್ಯಾಡ್ ಎಂದವನೇ ಅವರನ್ನು ನೋಡಿದ ಶಾಕ್ನಲ್ಲಿ ಬಡಬಡಾಯಿಸಿ ಒಂದು ಹೆಜ್ಜೆ ತನ್ನ ಕೋಣೆಗೆ ಸೇರಿದ. Thank god, ಸದ್ಯ ಬಚಾವದೆ. ಅಲ್ಲ, ಅಪ್ಪ ಏನಾದರೂ ನಾವಿಬ್ಬರು ಮಾತನಾಡಿದ್ದು ಕೇಳಿಸಿಕೊಂಡ್ರೆ ಹೇಗೆ? ಇಲ್ಲ ಇಲ್ಲ, ಅವರು ಕೇಳಿಸಿಕೊಂಡಿರೋಕೆ ಚಾನ್ಸೇ ಇಲ್ಲ. ಒಂದು ವೇಳೆ ಅಪ್ಪ ಹಾಗೇನಾದರೂ ಕೇಳಿಸ್ಕೊಂಡಿದ್ರೆ ಇಷ್ಟೊತ್ತಿಗಾಗಲೇ ನೂರೆಂಟು ಪ್ರಶ್ನೆ ಮಾಡ್ತಿರೋರು. ಭವಿಷ್ಯ ಕೇಳಿಸಿಕೊಂಡಿಲ್ಲ ಅನಿಸುತ್ತೆ. ಯಾವುದಕ್ಕೂ ಇನ್ಮೇಲೆ ಹುಷಾರಿ ಹುಷಾರಾಗಿರೋದೇ ಒಳ್ಳೆಯದು. ಎಲ್ಲ ಈ ಮೆಂಟ್ಲಿಂದಾನೇ ಆಗಿದ್ದು. ಟೈಮ್ ಆಯಿತು, ಮನೆಗೆ ಹೋಗೋಣ ಅಂತ ಹೇಳಿದ್ದೆ. ಎಷ್ಟು ಹೇಳಿದರೂ ನನ್ನ ಮಾತು ಕೇಳಲಿಲ್ಲ. ಈಗ ಸುಮ್ಮನೆ ಅನ್ಯಾಯವಾಗಿ ನಾನು ಸಿಕ್ಕಿ ಬೀಳೋ ಥರ ಆಯಿತು. ಎಲ್ಲ ನನ್ನ ಕರ್ಮ. ಆದರೂ ಸಾನು ಇವತ್ತು ಎಷ್ಟು ಮುದ್ದಾಗಿ ಕಾಣ್ತಿದ್ಲಲ್ವ, ನನ್ನ ಮುದ್ದು ಅವಳು. ಅವಳ ಆ ಮುದ್ದು ಮುದ್ದು ಮಾತುಗಳು ಎಲ್ಲನೂ ಎಷ್ಟು ಚಂದ. ಆದರೆ ಈ ಮೆಂಟ್ಲು ಎಲ್ಲ ನೋವನ್ನು ಮನಸ್ಸಿನಲ್ಲಿಟ್ಟುಕೊಂಡು ತಾನು ಕೊರಗೋದಲ್ಲದೆ ಜೊತೆಗೆ ನನಗೂ ನೋವು ಕೊಡ್ತಾಳೆ. ನಾಳೆ ಒಂದು ದಿನ ಕಳೆದರೆ ಸಾಕು, ಅವಳ ಎಲ್ಲ ನೋವುಗಳಿಗೆ ಫುಲ್ ಸ್ಟಾಪ್ ಇಟ್ಟು ಅವಳು ಖುಷಿಯಾಗಿರೋ ಥರ ಮಾಡ್ತೀನಿ ಎಂದು ಯೋಚಿಸುತ್ತಲೇ ಚಿರು ನಿದ್ರಾದೇವಿಗೆ ಶರಣಾದ. ಲೋ ಮಗನೇ, ನೀನು ಎಸ್ ಪಿ ಆದರೆ ನಾನು ಕಮಿಷನರ್ ಕಣೋ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ನಿನ್ನ ಅಪ್ಪ. ಅಪ್ಪನ ಹತ್ತಿರನೇ ಸುಳ್ಳು ಹೇಳೋ ಅಷ್ಟು ಧೈರ್ಯ ಬಂತ? ನಡೀಲಿ ನಡೀಲಿ, ಮೊದಲು ಈ ವಿಷಯನ ನಿಮ್ಮ ಅಮ್ಮ ಮತ್ತು ನಿಮ್ಮ ತಾತನ ಹತ್ತಿರ ಮಾತಾಡಿ ವಿಕ್ರಮ್ ಮದುವೆ ಮುಗಿದ ತಕ್ಷಣ ನಿಮ್ಮಿಬ್ಬರ ಮದುವೆ ಮಾತುಕತೆ ನಡೆಸಿ ಆದಷ್ಟು ಬೇಗ ನಿಮ್ಮಿಬ್ಬರ ಮದುವೆ ಮಾಡಿಸಬೇಕು ಎಂದು ತಮ್ಮದೇ ಯೋಚನೆಯಲ್ಲಿ ಮುಳುಗಿ ಇರುವವರಿಗೆ ಹೇಗೆ ತಿಳಿಯಬೇಕು ತಮ್ಮ ಗತ ಜೀವನವೇ ತನ್ನ ಮಗನ ಸಂತೋಷಕ್ಕೆ ಅಡ್ಡಿಪಡಿಸುತ್ತದೆ ಎಂದು. ದೇವರೇ, ನಾನೇನು ವಿಕ್ರಮಣ್ಣನಿಗೆ ಅವರ ಅಪ್ಪ ಅಮ್ಮನನ್ನು ಹುಡುಕಿ ಕರೆದುಕೊಂಡು ಬರ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಇನ್ನು ಮದುವೆಗೆ ಉಳಿದಿರುವುದು ಕೇವಲ ಮೂರು ದಿನ ಮಾತ್ರ. ಅಷ್ಟರಲ್ಲಿ ಅವರನ್ನು ಎಲ್ಲಿ ಅಂತ ಹುಡ್ಕೋದು? ನಾಳೆ ಹೇಗಾದರೂ ಮಾಡಿ ಅವರನ್ನು ಹುಡ್ಕೋಕೆ ಹೋಗೋಣ ಅಂತಿದ್ರೆ ಈ ಚಿರು ಬೇರೆ ನಾಳೆನೇ ಎಲ್ಲಿಗೋ ಕರೆದುಕೊಂಡು ಹೋಗ್ತೀನಿ ಅಂತಿದ್ದಾನೆ. ಜೊತೆಗೆ ಸರ್ಪ್ರೈಸ್ ಅಂತ ಬೇರೆ ಹೇಳ್ತಿದ್ದಾನೆ. ಏನಪ್ಪ ಮಾಡೋದು? ಪಾಪ ಚಿರು ಫಸ್ಟ್ ಟೈಮ್ ಕರಿತಾ ಇರೋದು.
ಹೋಗಲ್ಲ ಅಂದರೆ ಬೇಜಾರು ಮಾಡ್ಕೊಳ್ತಾನೆ. ಹಾಗಂತ ಅವನ ಜೊತೆ ಹೋದರೆ ಇವರನ್ನು ಹುಡುಕೋಕೆ ಆಗಲ್ಲ. ಅಯ್ಯೋ ಗಣಪ, ಇದೇನಂತ ಪರಿಸ್ಥಿತಿ ತಂದು ಬಿಟ್ಟೆ, ನೀನು ಯಾವುದಾದ್ರೂ ಒಂದು ದಾರಿ ತೋರ್ಸಪ್ಪ ಎಂದು ಯೋಚಿಸುತ್ತಿದ್ದವಳ ಬಳಿ ನಿದ್ರಾದೇವಿ ಸುಳಿಯಲಿಲ್ಲ. ಅಲಾರಾಂ ಸದ್ದಿಗೆ ತನ್ನೆಲ್ಲ ಯೋಚನೆಗಳಿಂದ ಹೊರ ಬಂದವಳೆ ಬೇಗ ತಯಾರಾಗಿ ದೇವರಿಗೆ ಕೈ ಮುಗಿದು ಮನೆಯವರಿಗೆಲ್ಲ ಇಲ್ಲೇ ಹೋಗಿ ಬರುವುದಾಗಿ ತಿಳಿಸಿ ಹೊರಟು ಬಂದಳು. ಚಿರು ಅದಾಗಲೇ ರೆಡಿಯಾಗಿ ತನ್ನವಳಿಗಾಗಿ ಕಾಯುತ್ತಿದ್ದ. ಸಾನ್ನಿಧ್ಯ ಬಂದ ತಕ್ಷಣ ಚಿರು ಗಾಡಿ ಸ್ಟಾರ್ಟ್ ಮಾಡಿದ. ಎಫ್ ಎಂನಲ್ಲಿ ಸುಮಧುರವಾಗಿ ಮೂಡಿ ಬರುತ್ತಿದ್ದ ಹಾಡು ಕೇಳುತ್ತಾ ಅವರ ಪಯಣಕ್ಕೆ ಮತ್ತಷ್ಟು ಮೆರುಗು ತಂದಿತ್ತು. ಆಡಲು ಸಾವಿರ ಮಾತುಗಳಿದ್ದರೂ ಅವರಿಬ್ಬರಿಗೂ ಮೌನವೇ ಅತ್ಯಂತ ಪ್ರಿಯವೆನಿಸಿತು. ನಿನ್ನೆಯ ಆಯಾಸದ ಪ್ರತಿಫಲ ಹಾಗೆಯೇ ಚಿರುವಿನ ಭುಜಕ್ಕೊರಗಿದ ಸಾನ್ನಿಧ್ಯಳನ್ನು ನಿದ್ರಾದೇವಿ ತನ್ನ ವಶಕ್ಕೆ ತೆಗೆದುಕೊಂಡರೆ ಚಿರು ಅವಳ ನಿದ್ದೆಗೆ ಅಡ್ಡಿಪಡಿಸದಂತೆ ನಿಧಾನವಾಗಿ ಗಾಡಿ ಓಡಿಸುತ್ತಿದ್ದ. ಸ್ವಲ್ಪ ಸಮಯದ ನಂತರ ಚಿರು ಮಾತಿಗೆ ಎಚ್ಚರಗೊಂಡು ಕಣ್ಣು ಬಿಟ್ಟವಳಿಗೆ ಅಲ್ಲಿ ಇರುವವರನ್ನು ನೋಡಿ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ ಅವಳಿಗೆ. ಇವರಿಬ್ಬರ ಈ ಪಯಣ ಚಕ್ರವರ್ತಿ ಪರಿವಾರಕ್ಕೆ ಹೊಸ ತಿರುವನ್ನು ನೀಡಿ ಇಪ್ಪತ್ತೈದು ವರ್ಷಗಳಿಂದ ಕತ್ತಲೆಯ ಕೋಣೆಯಲ್ಲಿ ನಿಗೂಢವಾಗಿ ಅಡಗಿ ಕುಳಿತಿದ್ದ ಸತ್ಯವನ್ನು ಹೊರಹಾಕುವುದೋ ಅಥವಾ ಮತ್ತೊಂದು ಹೊಸ ಸಮಸ್ಯೆಯನ್ನು ಸೃಷ್ಟಿ ಮಾಡುವುದೋ ಕಾದು ನೋಡಬೇಕು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.